ಗಾಯ್ಸ್, ಇದೇನು ಗೊತ್ತಾ? ಯಾರು ಮೆಂತ್ಯ ಸೊಪ್ಪು ತಿನ್ನಲ್ಲ, ಮಕ್ಕಳುಗಳು ಯಾರು ಮೆಂತ್ಯ ಸೊಪ್ಪು ತಿನ್ನಲ್ಲ, ಕಹಿ ಅಂತೇಳಿ. ಅದಕ್ಕೆ ಏನು ಮಾಡಬೇಕು ಅಂದರೆ, ನನ್ನ ಮಗಳು ಕೂಡ ಮೆಂತ್ಯ ಸೊಪ್ಪೆಲ್ಲ ತಿನ್ನಲ್ಲ. ಅದಕ್ಕೆ ಚಪಾತಿ ಮಾಡುವಾಗ ಗೋಧಿ ಹಿಟ್ಟಿಗೆ ಈ ಥರ ಚಿಕ್ಕ ಚಿಕ್ಕದಾಗಿ ಹೆಚ್ಚಿ ಚಪಾತಿನ ಮಾಡ್ಕೋಬೋದು. ಗುರುವಾರದ ಬೆಳಗಿನ ತಿಂಡಿ ಚಪಾತಿ, ಬೀಟ್ರೋಟ್ ಪಲ್ಯ. ನಿಮ್ಮನೇಲಿ ಏನು ತಿಂಡಿ? ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ವರ್ಣ ಈಡಿಗ. ಇವತ್ತೊಂದು ಕತೆ ಹೇಳೋಣ ಅಂತ. ಏನಂದರೆ, ಕರ್ಣ ಕೊಡುಗೆ ದಾನಿ, ಕರ್ಣ ಬರೀ ದಾನಶೂರ ಕರ್ಣ ಅಂತ. ಅವನ ಹತ್ರ ಎಲ್ಲರೂ ಏನಾದರೂ ಕೇಳೋಕ್ಕೆ ಹೋಗ್ತಿದ್ರಂತೆ. ಚಿನ್ನ ಅವನು ಅನ್ನ ಬಿಟ್ಟು ಅವನ ಹತ್ರ ಎಲ್ಲರೂ ಚಿನ್ನ ಬೆಳ್ಳಿನೇ ಕೊಡಿ, ಚಿನ್ನನೇ ಕೊಡಿ ಅಂತ ಹೇಳ್ತಿದ್ದಂತೆ. ಅವನು ಅದಕ್ಕೆ ಎಲ್ಲರಿಗೂ ಚಿನ್ನನೇ ಕೊಡ್ತಾಯಿದ್ದಂತೆ. ಅವನು ಸತ್ತೋದ್ಮೇಲೆ ಮೇಲೋದಾಗ, ಯಮರಾಜನ ಹತ್ರ ಹೋದಾಗ, ಅಲ್ಲ ಅವನಿಗೆ ಎಲ್ಲಿ ಊಟ ಮಾಡೋಕ್ಕೋದ್ರು ಆ ಊಟ ಕೂಡ ಅವನಿಗೆ ಚಿನ್ನ ಆಗಿ ಅದು ಪರಿವರ್ತನೆ ಆಗ್ತಿತ್ತಂತೆ. ಆಗ ಅವನು ಏನು ಮಾಡೋದು, ಅನ್ನ ತಿನ್ನೋಕ್ಕಾಗ್ತಿಲ್ಲಲ್ಲ, ಅನ್ನ ಕೂಡ ಚಿನ್ನ ಆಗ್ತಿದ್ದಿಲ್ಲ ಅಂದ್ಬಿಟ್ಟು ಯಮರಾಜನ ಹತ್ರ ಹೋಗ್ಬಿಟ್ಟು ಕೇಳಿದ್ನಂತೆ. ಆವಾಗ ಯಮರಾಜ ಅವರು ಹೇಳಿದ್ರಂತೆ, ಪಿತೃಪಕ್ಷದಲ್ಲಿ 15 ದಿನ ಪಿತೃಪಕ್ಷದಲ್ಲಿ ಅನ್ನನ ದಾನ ಮಾಡಬೇಕು, ಮಾಡಿದಾಗ ನಿನಗೆ ಆವಾಗ ಅನ್ನ ಸಿಗುತ್ತೆ ಅಂತ. ಅದಕ್ಕೆ ಪಿತೃಪಕ್ಷದಲ್ಲಿ ಅನ್ನದಾನ ಮಾಡಬೇಕು. ಯಾವ ಮಾಡ್ತೀರೋ ಬಿಡ್ತೀರೋ, ಯಾರಿಗಾದ್ರೂ ಪಾಕೆಟಲ್ಲಿ ರೋಡ್ ಸೈಡು ಮಲಗಿರೋರಿಗೆ, ವಯಸ್ಸಾಗಿರೋರಿಗೆ ಪಾಕೆಟಲ್ಲಿ ರೈಸ್ ಬಾತು, ಇಡ್ಲಿ ಈ ಥರದ್ದು ಕೊಡಿಸ್ಬೋದು. ನೀರು, ಅದ್ರ ಜೊತೆ ನೀರು ಬಾಟಲ್ ಕೊಡಬೇಕಂತೆ. ಇಲ್ವಾ ಆಗಲ್ಲ ಅಂದರೆ ಕಾಗೆಗಳಿಗೆ, ಹಸುಗಳಿಗೆ ತಿನ್ನಿಸ್ಬೋದು. ಚಿನ್ನ ತೊಗೊಂಡು ಏನೂ ಮಾಡೋಕ್ಕಾಗಲ್ಲ, ಅನ್ನ ಇಂಪಾರ್ಟೆಂಟ್ ಅಲ್ವ. ನಾನು ಅಷ್ಟೇ ಹಾಕ್ತಾಯಿದ್ದೀನಿ. ನಂದು ಯೂಶ್ವಲಿ ನಾನು ಮೊದಲಿಂದನೂ ಒಂದು ಸುಮಾರು ವರ್ಷಗಳಿಂದ ಹಾಕ್ತಾಯಿದ್ದೀನಿ. ಈಗ ನೀರು, ಅದ್ರ ಜೊತೆ ನೀರು ಇಡ್ತಾಯಿದ್ದೀನಿ. ಹಾಕಿದ ತಕ್ಷಣ ಬಂದು ಕಾಗೆ ತಿಂದ್ಬಿಡ್ತಾ, ಅದೇ ಖುಷಿ ನನಗೆ. ಪಿತೃಗಳು ಆಶೀರ್ವಾದ ನನ್ನ ಮೇಲಿದೆ ಅನಿಸುತ್ತೆ, ಯಾಕೋ ಏನೋ ಗೊತ್ತಿಲ್ಲ. ಪಿತೃಪಕ್ಷದಲ್ಲಿ ಬರೀ ಪಿತೃಗಳ ಬಗ್ಗೆ ಜಾಸ್ತಿ ಮಾತಾಡೋಣ ಅಂತ ಅನಿಸುತ್ತೆ, ಅದಕ್ಕೆ ಮಾತಾಡ್ತಾಯಿದ್ದೀನಿ. ಯೂಶ್ವಲಿ ನನ್ನ ಪ್ರಕಾರ, ನನಗನ್ಸಿದ ಪ್ರಕಾರ ನಮ್ಮ ರಿಲೇಟಿವ್ಸೇ ನನ್ನನ್ನು ಜಾಸ್ತಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋದು ಅನಿಸುತ್ತೆ, ಬೇರೆ ಯಾರೂ ಮಾಡ್ಕೊಂಡಿಲ್ಲ. ಹಾಗಾಗಿ ನಾನು ಯಾವ ಥರ ವೀಡಿಯೋಸ್ ನಿಮಗೆ ಮಾಡಿದ್ರೆ ಇಷ್ಟ ಆಗತ್ತೆ, ಯಾವುದಾದ್ರೂ ಟಾಪಿಕ್ ಬಗ್ಗೆ ಮಾತಾಡಿದ್ರೆ ಇಷ್ಟ ಆಗುತ್ತಾ, ಅಥವಾ ಅಡುಗೆ ಬಗ್ಗೆ ಮಾತಾಡಿದ್ರೆ ಇಷ್ಟ ಆಗುತ್ತಾ, ಟಿಪ್ಸ್ ಹೇಳೋದಾ, ಅಥವಾ ಯಾವ ಥರ ವೀಡಿಯೋಸ್ ಮಾಡಿದ್ರೆ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಯಾರಾದರೂ ದಯವಿಟ್ಟು ನನ್ನ ವೀಡಿಯೋ ನೋಡಿ ಯಾರು ನನಗೆ ಲೈಕ್ಸ್ ಕೊಡ್ತಿದ್ದೀರಾ ಅವರು ದಯವಿಟ್ಟು ಕಮೆಂಟ್ ಮಾಡಿ, ನಾನು ಯಾವ ಥರ ವೀಡಿಯೋಸ್ ಮಾಡಿದ್ರೆ ನಿಮ್ಗೆ ಇಷ್ಟ ಆಗುತ್ತೆ ಅಂತ. ಯಾರ್ಯಾರು ನಂಗೆ ಲೈಕ್ಸ್ ಕೊಡ್ತಿದ್ದೀರಾ, ನನ್ನ ವೀಡಿಯೋಸ್ ನೋಡ್ತಿದ್ದೀರಾ, ಅವರಿಗೆ ತುಂಬ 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 ಧನ್ಯವಾದಗಳು. ನಿಮಗೆ ಎಲ್ಲರಿಗೂ ಆ ದೇವರು ಒಳ್ಳೇದು ಮಾಡಲಿ. ನಿಮ್ಮ ಏನು ನಿಮ್ಗೆ ಯಾವ ಕಷ್ಟಗಳು ಬರದೇ ಇರಲಿ, ಎಲ್ಲರೂ ಚೆನ್ನಾಗಿರಿ.
ಆಮೇಲೆ ಇನ್ನೇನು, ಕೂದಲೆಲ್ಲ ವೈಟ್ ಆಗಿಬಿಟ್ಟೈತೆ. ಹಚ್ಚಬೇಕು, ಇದು ಹಚ್ಚಬೇಕು, ಏನು ಮೆಹಂದಿ ಹಚ್ಚಬೇಕು, ಹಚ್ಚೇ ಇಲ್ಲ. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ, ನನಗೆ ಮಾಮೂಲಿ ಯಾವ ಥರ ಯೂಶ್ವಲಾಗಿ ಹೆಂಗೆ ಮನೇಲಿ ಮಾತಾಡ್ತೀನೋ ಅದೇ ಥರನೇ ನಿಮ್ಗಳ ಜೊತೆಯೂ ಮಾತಾಡ್ತೀನಿ. ನನಗೆ ಏನು ಹೇಳ್ತಾರೆ, ಪ್ರೊಫೆಷ್ನಲ್ಲಾಗಿ ಅಫಿಷಿಯಲಾಗಿ ನಿಜವಾಗ್ಲೂ ನಂಗೆ ಮಾತಾಡೋಕ್ಕೆ ಬರೋಲ್ಲ. ನಂದು ನ್ಯಾಚುರಲ್ ವ್ಲಾಗ್ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದ್ರ ಪ್ರಕಾರನೇ ನ್ಯಾಚುರಲಾಗಿ ಮಾತಾಡ್ಬೇಕು ತಾನೆ. ನನಗೆ ಎಷ್ಟು ಬರುತ್ತೋ ಹೆಂಗೆ ಬರುತ್ತೋ ಹಾಗೆ. ನೋಡಿ ಸ್ವಾಮಿ, ನಾನಿರೋದು ಹೀಗೆ ಹೀಗೆ ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಎಲ್ಲರೂ ಒಂದೇ ಥರ ಇರೋಕ್ಕಾಗಲ್ಲ ಅಲ್ವಾ? ಅದಕ್ಕೆ ಡಿಫ್ರೆಂಟಾಗಿರಬೇಕು, ಎಲ್ಲ ಒಂದೇ ಥರ ಇದ್ದರೆ ಚೆನ್ನಾಗಿರಲ್ಲ. ಮತ್ತು ಇನ್ನೊಂದು, ನನ್ನ ಫ್ರೆಂಡು ಅಷ್ಟೇ, ಕೆಲವ್ರಿಗೆ ಮೊಬೈಲ್ ಆಪ್ರೇಟಿಂಗು ಬರೋಲ್ಲ, ನನಗೂ ಅಷ್ಟಾಗಿ ಬರೋಲ್ಲ, ಚೂಚೂರು ಗೊತ್ತಷ್ಟೇ. ನಿಮ್ಮದು ವೀಡಿಯೋ ನೋಡುವಾಗ ಸ್ಕ್ರೀನೇ ತುಂಬ ಚಿಕ್ಕದು ಚಿಕ್ಕದು ಅಂತ ಹೇಳ್ತಾರೆ. ಅದಕ್ಕೆ ಏನಿಲ್ಲ, ನಂದು ವೀಡಿಯೋಸ್ ನೀವು ನೋಡ್ತಾ ಇರ್ಬೇಕಾದ್ರೆ ಜಸ್ಟ್ ಒಂದು ಟ್ಯಾಪ್ ಮಾಡಬೇಕಷ್ಟೆ. ಹಿಂಗೆ ಟಚ್ ಮಾಡಿದ್ರೆ ಆ ಸ್ಕ್ರೀನು ದೊಡ್ಡದಾಗುತ್ತೆ, ಆಗ ಕಾಣುತ್ತೆ. ನಿನ್ನೆ ಒಂದು ಮಂತ್ರ ಹಾಕಿದ್ದೆ, ನೀನು ಬಾಯಲ್ಲಿ ಹೇಳಿದೆ ಬಟ್ ಅದು ಮಂತ್ರನೇ ಕಂಡಿಲ್ಲ ಅಂತ. ನಾನು ಮಂತ್ರ ಕೆಳಗಡೆ ಹಾಕಿದ್ದೆ, ಅದು ಡಿಸ್ಪ್ಲೇ ಆಗ್ತಿತ್ತು. ಆವಾಗ ಏನು ಮಾಡಬೇಕು, ನೀವು ಹಿಂಗೆ ಟಚ್ ಮಾಡಬೇಕು ಸ್ಕ್ರೀನ್, ಹಿಂಗೆ ಎರಡು ಸಲ ಹಿಂಗೆ ಟಚ್ ಮಾಡಿದಾಗ ಸ್ಕ್ರೀನು ದೊಡ್ಡದಾಗುತ್ತೆ. ನನಗೂ ವೀಡಿಯೋ ನನಗೆ ಯಾರಾದರೂ ಗೊತ್ತಿದ್ದರೆ ದಯವಿಟ್ಟು ಹೇಳಿ. ಲೈಕ್ಸ್ ಕೊಡೋದು ಗೊತ್ತಾಗತ್ತಾ ನಮಗೆ, ಯಾವ ಥರ ಅದನ್ನು ಕಂಡುಹಿಡ್ಕೊಳ್ಳೋದು? ಸಬ್ಸ್ಕ್ರೈಬರ್ದೇನೋ ಪ್ರೈವೇಟ್ ಮಾಡ್ಕೊಂಡಿದ್ರೆ ಗೊತ್ತಾಗಲ್ಲ. ಈ ಲೈಕ್ಸ್ ಯಾರ್ಯಾರು ಕೊಟ್ಟಿದ್ದಾರೆ ಏನು ಅಂತ ನನಗೆ ಗೊತ್ತು, ಅದನ್ನು ಹೇಗೆ ಕಂಡುಹಿಡ್ಕೊಳ್ಳೋದು ಅಂತ ನನಗೆ ಗೊತ್ತಿಲ್ಲ. ಯಾರಾದರೂ ಗೊತ್ತಿದ್ದರೆ ದಯವಿಟ್ಟು ಹೇಳಿ. ಆಮೇಲೆ ಒಂದು ಟಿಪ್ ಏನಂದರೆ, ವಿಠ್ಠಲ ವಿಠ್ಠಲ ವಿಠ್ಠಲ, ಯಾರಿಗೆ ಜಾಸ್ತಿ ಕೋಪ ಬರುತ್ತೆ, ಯಾರಿಗೆ ಪೇಷನ್ಸ್ ಇರಲ್ಲ, ಅವರೆಲ್ಲ ಡೈಲಿ ವಿಠ್ಠಲ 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 ಅಂತ 15 ಮಿನಿಟ್ಸ್ ಹೇಳ್ತಾ ಬಂದರೆ ಹಾರ್ಟ್ ರಿಲೇಟೆಡ್ ಇಶ್ಯೂಸ್ ಬರಲ್ಲ, ಮತ್ತು ಪೇಷನ್ಸ್ ಬರುತ್ತೆ, ಕೋಪ ಕಡಿಮೆ ಆಗುತ್ತೆ. ಎಲ್ಲರೂ ಇದನ್ನು ಮಾಡಿ ಮಾಡಿ ನಿಮ್ಮ ಆರೋಗ್ಯನ ಚೆನ್ನಾಗಿಟ್ಕೊಳ್ಳಿ. ಆಮೇಲೆ ಏನು ಹೇಳೋದು, ಜ್ಞಾಪಕನೇ ಬರ್ತಿಲ್ಲ.
ನನ್ನ ತಮ್ಮ ಹೇಳ್ತಿದ್ದ, ಸುಮ್ಮನೆ ನೀನು ಮಾತಾಡೋದೇ ಇಲ್ಲ, ಕೆನ್ನೆ ಎಲ್ಲ ಅಲ್ಲಿ ಕೆರ್ಕೊತಿರ್ತೀಯ ಇಲ್ಲಿ ಕೆರ್ಕೊತಿರ್ತೀಯ ಅಂತ. ನಾವು ಹೆಂಗಿದ್ದೀವೋ ಹಂಗೆ ಮಾಡಬೇಕು ಅಲ್ವಾ? ಅದು ವಿಡಿಯೋ ಅಂದರೆ. ಅದಕ್ಕೋಸ್ಕರ ನಾವು ಕಾನ್ಷಿಯಸ್ಸಾಗಿ ಮಾಡಿದ್ರೆ ನನಗೇನೋ ಸರಿ ಹೋಗಲ್ಲ. ನ್ಯಾಚುರಲಾಗಿ ಆ ಮೊಮೆಂಟಿಗೆ ಏನೇನು ಬರ್ತೋ ಮಾಡಿದ್ರೆ ಅದು ನ್ಯಾಚುರಲ್ ಅನಿಸುತ್ತೆ. ನನಗೆ ಬರೋದೇ ಹಿಂಗೆ, ನಾನು ಮಾಡೋದೇ ಹಿಂಗೆ. ನನಗೂ ಗೊತ್ತು ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ, ನನ್ನ ವೀಡಿಯೋಸ್ ಇಷ್ಟ ಆಗುತ್ತೆ. ನನ್ನ ಇಷ್ಟಪಡೋರಿಗೆ ನನ್ನ ವೀಡಿಯೋಸ್ ಇಷ್ಟ ಆಗೇ ಆಗುತ್ತೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನನ್ನು ಉಳಿಸಿ ಬೆಳೆಸಿ ಆಶೀರ್ವದಿಸಿ. Thank you guys. ಇದೇನು ಗೊತ್ತಾ, ನನ್ನ ಕೂದಲು ಎಲ್ಲ ಉದುರುತ್ತೆ, ತುಂಬ ನನ್ನ ಕೂದಲು ಉದುರುತ್ತಾ ಇದೆ. ಅದನ್ನೆಲ್ಲ ಕೂದಲು ಕೂಡಿಟ್ಟು ಕೂಡಿಟ್ಟು ಒಂದಿಷ್ಟು ಕೂದಲು ಮಾಡಿದ್ದೆ. ಯಾವಾಗಲೂ ಕೂದಲು ನಾನು ಮಾರ್ತಾ ಇರ್ತೀನಿ. 10 ಗ್ರಾಮ್ ಕೂದಲಿತ್ತು, ಅದಕ್ಕೆ ಈ ಪಾತ್ರೆ ಬಂದಿದೆ, ಪುಟ್ಟ ಪಾತ್ರೆ. ಇದೊಂದು ಬಾಣಲಿ ಕಡಾಯಿ ಚೆನ್ನಾಗಿದೆ ಅಲ್ವಾ? ನನ್ನ ಕೂದಲು ಮಾರಿ ತೊಗೊಂಡಿದ್ದೆ. ನೀವು ಹಿಂಗೆ ಮಾಡ್ತೀರಾ? ನಿಮ್ಮ ಕೂದಲನ್ನೆಲ್ಲ ಕೂಡಿಟ್ಟು ಸೇಲ್ ಮಾಡ್ತೀರಾ? ಅವತ್ತಿಂದ ಕೊಡೋಣ ಕೊಡೋಣ ಅಂತ ಕೊಡೋಕ್ಕೆ ಆಗಿಲ್ಲ, ಇವತ್ತು ಕೊಟ್ಟಿದ್ದು. ಪುಟ್ಟ ಪಾತ್ರೆ ಚೆನ್ನಾಗಿದೆ, ಮೊಸರು ಹಾಕೋಕ್ಕೆ, ಸಾರೆಲ್ಲ ಬಿಸಿ ಮಾಡೋದಕ್ಕೆ, ನೀರು ಕಾಯಿಸ್ಕೊಳ್ಳೋಕ್ಕೆ ಇಟ್ಕೊಬೋದು. ಈ ಬಾಣಲಿನೂ ಒಂಥರ ಚೆನ್ನಾಗಿದೆ ಅಲ್ವಾ? ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ಏನು ಹೇಳೋದು, ಬರೀ ಕೆರ್ಕೊತಾನೆ ಇರ್ತೆ. ನಮ್ಮನೇಲಿ ಪಿತೃಪಕ್ಷನ ನಾನು ಎಷ್ಟನೇ ತಾರೀಕು, 2ನೇ ತಾರೀಕು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಬುಧವಾರ. ನಾಳೆ ಪಿತೃಪಕ್ಷಕ್ಕೆ ನಮ್ಮ ಅಕ್ಕವ್ರ ಮನೆಗೆ ಹೋಗ್ಬೇಕು. ಅಲ್ಲೋಗಿ ಧೂಪ ಹಾಕಿ ಊಟ ಮಾಡಿಕೊಂಡು ಬರಬೇಕು. ಆಮೇಲೆ ಇನ್ನೇನು, ಗಿಣ್ಣು ಕೊಟ್ಟೋಗಿದ್ದಾರೆ ಇವತ್ತು. ನಾವು ಹಾಲು ತೊಗೊತೀವಲ್ಲ, ಅವ್ರು ಗಿಣ್ಣು ಕೊಟ್ಟೋಗಿದ್ದಾರೆ. ನಂಗೆ ಫೇವ್ರೇಟ್ ಗಿಣ್ಣು ಅಂದರೆ ಫೇವ್ರೇಟ್. ಗಿಣ್ಣು ಮಾಡಬೇಕು, ಅದ್ರದ್ದು ವ್ಲಾಗು ಅದಕ್ಕೂ ಒಂದು ಕ್ಯಾಪ್ಚರ್ ಮಾಡಬೇಕು, ಅದು ಮಾಡಿಲ್ಲ. ಅದಾದಮೇಲೆ ಮತ್ತು ಇನ್ನೇನು, ನನಗೆ ಗಿಣ್ಣಂದ್ರೆ ಇಷ್ಟ ಅಂತ ಮೊನ್ನೆ ಹೋಗ್ಬಿಟ್ಟು ಇದರಲ್ಲಿ ತಂದಿದ್ದು, ಮಾರ್ಟಲ್ಲಿ ಗಿಣ್ಣು ಪೌಡ್ರ್ ಸಿಗುತ್ತಲ್ಲ ಅದೇ ತಂದುಬಿಟ್ಟಿದ್ದೆ. ಇವತ್ತು ಆ ಹುಡುಗ ಗಿಣ್ಣು ಹಸು ಹಾಕಿದೆ ಅಂದ್ಬಿಟ್ಟು ಗಿಣ್ಣಲ್ಲಿ ಕೊಟ್ಟೋದ, ಅದರದ್ದು ಮಾಡಬೇಕು. ಮತ್ತು ಗೆಣಸು ತಂದಿದ್ದೀನಿ, ಗೆಣಸು ಬೇಯಿಸ್ಬೇಕು. ಇದನ್ನೆಲ್ಲ ಕ್ಯಾಪ್ಚರ್ ಮಾಡಬೇಕು ಅಂತ ಅಂದ್ಕೊಂಡೆ, ಕ್ಯಾಪ್ಚರೇ ಮಾಡೋಕ್ಕಾಗಿಲ್ಲ, ಅಲ್ಲ ಮಾಡೋಕ್ಕೆ ಆಗಿಲ್ಲ ಅದನ್ನು. ನಾಳೆ ಆದರೆ ನಾಳೆ ಮಾಡ್ತೀನಿ. Thank you, bye bye.